ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. 2025 ಹೊಸ ವರ್ಷ ನಿಮ್ಮೆಲ್ಲರಿಗೂ ಹರ್ಷ ತರಲಿ ಅಂತ ನಾನು ಕೇಳ್ಕೊತೀನಿ. ಸೊ 2024ರಲ್ಲಿ ಯಾವ್ಯಾವ ಕೆಲಸ ನೀವೆಲ್ಲ ಅರ್ಧಕ್ಕೆ ನಿಲ್ಲಿಸಿದ್ದೀರಾ, ಯಾವ ಕೆಲಸ ಸ್ಟಾರ್ಟೇ ಮಾಡಿಲ್ಲ, 2025ರಲ್ಲಿ ನಿಮ್ಮ ಎಲ್ಲ ಕನಸುಗಳು ಕೆಲಸಗಳು ನನಸಾಗಲಿ ಅಂತ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಂದು ಕೂಡ ಇದು ಹೊಸ ವರ್ಷದ ಮೊದಲನೇ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಮದನ್ಗೇನೋ ಅರ್ಜೆಂಟ್ ಕೆಲಸ ಅಂದ್ಬಿಟ್ಟು ಅವ್ರು ಬೇಗನೆ ಹೊರಟರು. ಅವ್ರು ಹೋದ್ಮೇಲೆ ನಮ್ಮ ಮನೆ ಕೆಲಸಗಳು ಸ್ಟಾರ್ಟ್ ಆಗೋದು. ಸೊ ಫಸ್ಟು ನಮ್ಮ ಗುಂಡಿಗೆ ಒಂದು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಿ ಆಮೇಲೆ ಸ್ನಾನ ಮಾಡ್ಸೋಣ ಅಂತ ಹಚ್ಚಕ್ಕೆ ನೋಡಿದ್ರೆ ತುಂಬಾ ಆಟ ಆಡಿಸ್ತಾನೆ. ಅವನಿಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅಂದರೆ ನಿಜವಾಗ್ಲೂ ಇಷ್ಟ ಇಲ್ಲ. ಅಂತೂ ನಾವು ಬಿಡ್ತೀವಾ, ಸ್ವಲ್ಪನಾದರೂ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀವಿ. ಸೊ ಸದ್ಯಕ್ಕೊಂದು ಸ್ನಾನ ಆಯಿತು, ರೆಡಿ ಆದ, ದೇವ್ರಿಗೆ ಕೈ ಮುಗ್ದ. ಇದೆಲ್ಲ ಆದಮೇಲೆ ಒಂದು ಗ್ಲಾಸ್ ಹಾಲು ಕುಡಿತಾನೆ. ಅವ್ನು ಹಾಲು ಕುಡಿದ ನಂತರ ಅವ್ನ ಡ್ಯೂಟಿನ ಅವ್ನು ಸ್ಟಾರ್ಟ್ ಮಾಡ್ತಾನೆ, ನನ್ನ ಡ್ಯೂಟಿನ ನಾನು ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಇದು ಶ್ವೇತಾ ಮೇಡಮ್ ಇವತ್ತು ಡ್ಯೂಟಿ ಅಂತೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹಾಲು ಕುಡಿದು ಮಲ್ಕೋತಾನೆ, ಅದು ಅವ್ನ ಡ್ಯೂಟಿ. ಅವ್ನು ಮಲ್ಗದ ಮೇಲೆ ಮನೆ ಕೆಲಸಗಳನ್ನ ನಾನು ಮಾಡ್ಕೋತೀನಿ, ಅದು ನನ್ನ ಡ್ಯೂಟಿ. ಈಗ ಗೊತ್ತಾಯ್ತಾ ನಮ್ಮ ಡ್ಯೂಟಿ ಏನು ಅಂತ? ನಂದು ಅಂತಲ್ಲ, ಚಿಕ್ಕ ಮಕ್ಕಳಿರೋ ತಾಯಂದರು ಯಾರೇ ಆಗಿರ್ಬೋದು, ಅವ್ರುಗಳ ಡ್ಯೂಟಿ ಸಮೇತ ಇದೇ ಆಗಿರುತ್ತೆ. ಸದ್ಯದ ಮಟ್ಟಿಗೆ ನಮ್ಮ ಗುಂಡು ಕೆಲಸನ ಮುಗಿಸಿದ್ದೀನಿ. ಇನ್ನೇನಿದ್ರು ನನ್ನ ಮನೆ ಕೆಲಸಗಳನ್ನ ನಾನು ಒಂದೊಂದೇ ಮುಗಿಸ್ಕೋಬೇಕು. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಸಂಜೆ ಆಚೆ ಹೋಗೋಣ ಅಂತ ಹೇಳೋಗಿದ್ರು, ಬೇಗ ಕೆಲಸ ಮುಗಿಸ್ ಬರ್ತೀನಿ ಅಂತ. ಸೊ ಹಂಗಾಗಿ ನಾನು ನಂದು ಏನೇನು ಕೆಲಸ ಇದೆಯೋ ಎಲ್ಲನೂ ಮುಗಿಸ್ಕೊತಾ ಇದ್ದೀನಿ. ನನಗೆ ಕೆಲಸನ ಪೆಂಡಿಂಗ್ ಇಟ್ಟು ಆಚೆ ಹೋಗಿ ಬರೋದು ಅಂದರೆ ಹಿಂಸೆ ಆಗುತ್ತೆ. ಬಂದಮೇಲೆ ಸಾಕಾದಂಗೆ ಆಗಿರುತ್ತೆ, ಮತ್ತೆ ಕೆಲಸ ನೋಡಿದ್ರೆ ಇರಿಟೇಷನ್ ಆಗುತ್ತೆ, ಅಪ್ಪ ಸಾಕಾಗ್ತಾಯಿದೆ ಈ ಕೆಲಸ ಯಾರು ಮಾಡ್ತಾರೆ ಅಂತ. ಅದಕ್ಕಾಗಿ ನಾನು ಇವತ್ತು ಅಂತಲ್ಲ, ಯಾವಾಗಲೇ ಹೊರಗಡೆ ಹೋಗಬೇಕಿದ್ರು ಒಂದು ಕೆಲಸನೂ ನಾನು ಬಾಕಿ ಉಳಿಸಲ್ಲ, ಎಲ್ಲನೂ ಮುಗಿಸಿನೇ ನಾನು ಆಚೆ ಹೋಗೋದು. ಕೆಲಸ ಮುಗಿಸಿ ಬೇಗ ಬರ್ತಾರೆ, ಆಚೆ ಹೋಗ್ಬೋದು, ಒಂದಷ್ಟು ಸುತ್ತಾಡ್ಬೋದು. ನ್ಯೂ ಇಯರ್ ಟೈಮ್ ಆಗಿರೋದ್ರಿಂದ ಕೆಲವೊಂದು ಬಿಲ್ಡಿಂಗ್ಗಳಿಗೆ ಮತ್ತು ಮಾಲ್ಗಳಲ್ಲೆಲ್ಲ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿಸಿರ್ತಾರೆ. ಕೆಲವು ಕಡೆ ಪ್ರೋಗ್ರಾಮ್ಗಳು ಕೂಡ ನಡೀತಾ ಇರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಡು ಸಿಂಪಲಾಗಿ ಒಂದಷ್ಟು ಶಾಪಿಂಗ್ ಮಾಡಿಕೊಂಡು ಮನೆಗೆ ಬರ್ಬೋದು ಅಂತ ನಾನು ಮತ್ತು ಗುಂಡ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀವಿ. ಸದ್ಯಕ್ಕೆ ನನ್ನ ಕೆಲಸ ಮುಗೀತು, ನಾನು ಕೂಡ ಫ್ರೆಶ್ ಅಪ್ ಆದೆ. ಯಾಕೆಂದರೆ ನಮ್ಮ ಗುಂಡನ ಮಲಗ್ಸೋಕ್ಕೆ ನಾನು ಜೊತೆಯಲ್ಲಿ ಇರಲೇಬೇಕು. ಅದಕ್ಕೇ ಅವ್ನು ಮಲಗೋ ಟೈಮ್ಗೆ ಆಲ್ಮೋಸ್ಟ್ ನಾನು ಕೆಲಸನ ಮುಗಿಸ್ಕೋತೀನಿ. ಬೇರೆ ಕೆಲಸಗಳು ಅಂದರೆ ಅಡುಗೆ ಮಾಡೋದಾಗಿರ್ಬೋದು, ಮೇಲೆ ಬಟ್ಟೆ ತರೋದಾಗಿರ್ಬೋದು, ಬಟ್ಟೆ ಒಣಗಾಕೋದಾಗಿರ್ಬೋದು, ಇದನ್ನೆಲ್ಲ ನಾನು ಅವ್ನು ಮಲಗಿದ ನಂತರನೇ ಮಾಡ್ಕೋತೀನಿ. ಯಾಕಂದರೆ ಅವ್ನು ಎದ್ದಿದ್ದಾಗ ಮಾಡಿಕೊಂಡ್ರೆ ಒಂದು ಕಡೆಯಿಂದ ನಾನು ಕೆಲಸ ಮುಗಿಸ್ಕೊಂಡು ಹೋದೆ ಅಂದರೆ ಇನ್ನೊಂದು ಕಡೆಯಿಂದ ಕೆಲಸ ರೆಡಿ ಮಾಡಿಟ್ಟಿರ್ತಾನೆ ನನಗೆ. ಸೊ ಇದು ಎಲ್ಲ ತಾಯಂದ್ರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ನಾನಿನ್ನೂ ತಿಂಡಿ ತಿಂದಿರಲಿಲ್ಲ, ಪೂಜೆ ಮಾಡಿ ತಿಂಡಿ ತಿಂದು ಇವತ್ತು ಯಾಕೋ ಕಾಫಿ ಕುಡಿಬೇಕು ಅಂತ ತುಂಬ ಅನ್ನಿಸ್ತಿತ್ತು. ಅದಕ್ಕಾಗಿ ನಾನಿಲ್ಲಿ ಸ್ಟ್ರಾಂಗಾಗಿ ಡಿಕಾಕ್ಷನ್ ಮಾಡಿಕೊಂಡು ಒಂದು ಅರ್ಧ ಗ್ಲಾಸು ಕಾಫಿ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿಯಾಗಿ ಕಾಫಿ ಕುಡ್ಕೊಂಡು ಖಾರ ಖಾರವಾಗಿ ತಿಂಡಿ ತಿಂತಾಯಿದ್ರೆ ನಿಜವಾಗ್ಲೂ ಅದರಲ್ಲಿರೋ ಮಜಾನೇ ಬೇರೆ. ನೀವುಗಳು ಕೂಡ ಒಂದ್ಸಲ ಟ್ರೈ ಮಾಡಿ, ಯಾರು ಈ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ ಅವರು ಬಿಸಿ ಬಿಸಿಯಾಗಿ ತಿಂಡಿನೋ ಬಜ್ಜಿನೋ ಏನೋ ಒಂದು ಮಾಡಿಕೊಂಡು ಖಾರ ಖಾರವಾಗಿ ಒಂದು ಅರ್ಧ ಗ್ಲಾಸು ಸ್ಟ್ರಾಂಗಾಗಿ ಕಾಫಿ ಕುಡೀರಿ, ನಿಜವಾಗ್ಲೂ ಎಂಥ ಕಿಕ್ ಹೊಡೆಯುತ್ತೆ ಗೊತ್ತಾ. ಸೊ ನಮ್ಮ ಗುಂಡ ಮಲ್ಗೋಕ್ಕೆ ರೆಡಿ ಆದ, ನಾನು ಕೂಡ ಮಲ್ಗೋಣ ಅಂತ ರೆಡಿ ಆದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಕಾಲ್ ಮಾಡಿದರು, ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ. ಇವತ್ತು ಮದನ್ ಬೇಗ ಹೋಗಿದ್ದ ಕಾರಣ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ಯಾಕೆ ಹೊಸ ವರ್ಷದ ದಿನ ದೇವಸ್ಥಾನಕ್ಕೆ ಹೋಗೋದು ಮಿಸ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಅವ್ರ ಜೊತೆನೇ ಹೊರಟೆ ನಾನು. 3 ಗಂಟೆ ಆದರೂ ನಮ್ಮ ಗುಂಡ ಎದ್ದಿರಲಿಲ್ಲ. ಇನ್ನು ಅವ್ನು ಎದ್ದ ಮೇಲೆ ಊಟ ಮಾಡಿಸ್ತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಇನ್ನೂ ಅಂದ್ಬಿಟ್ಟು. ಸೊ ನಾನೇನು ಮಾಡಿದೆ, ಸ್ವಲ್ಪ ಹಣ್ಣುಗಳಿತ್ತು, ಅದನ್ನೇ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿಕೊಂಡು ನಾನು ಬಾಕ್ಸಿಗೆ ಹಾಕ್ಕೊತಾ ಇದ್ದೆ. ಯಾಕೆಂದರೆ ಅವನು ಹೊರಗಡೆದು ಅಷ್ಟು ಕಮ್ಮಿ ತಿನ್ನೋದು. ಸೊ ಅಲ್ಲೆಲ್ಲ ಹೋಗಿ ಪರದಾಡೋಕ್ಕಿಂತ ನಮಗೇನು ಬೇಕೋ ಆ ಸೇಫ್ಟಿನ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಈ ಊಟದ ವಿಚಾರದಲ್ಲಿ ನಮ್ಮ ಗುಂಡ ಸ್ವಲ್ಪ ಕಾಂಪ್ರೂ ಆಗೋದು ಕಮ್ಮಿ, ಅದಕ್ಕಾಗಿ ನಾನು ಎಲ್ಲ ರೆಡಿ ಮಾಡ್ಕೋತೀನಿ. ಯಾಕಂದರೆ ಈ ಗೋವಾಗೆ ಟ್ರಿಪ್ಪಿಗೆ ಅಂತ ಹೋದಾಗ ತುಂಬಾ ನಮಗೆ ಹಿಂಸೆ ಕೊಟ್ಬಿಟ್ಟ ಊಟ ತಿಂಡಿ ವಿಚಾರದಲ್ಲಿ. ಅಲ್ಲಿ ಸಿಗೋದು ಇವನು ತಿನ್ನಲ್ಲ, ಇವನು ತಿನ್ನೋದು ಅಲ್ಲಿ ಸಿಗಲ್ಲ. ನಿಜವಾಗ್ಲೂ ನಮಗೆ ಬ್ಯಾಡ್ ಎಕ್ಸ್ಪೀರಿಯೆನ್ಸ್. ಒಂದು ಕಡೆ ಟ್ರಿಪ್ ಹೋಗಿದ್ದೀವಿ ಅನ್ನೋ ಖುಷಿ, ಇನ್ನೊಂದು ಕಡೆ ಇವನು ಊಟದ ವಿಚಾರವಾಗಿ ಹಿಂಗಾಯ್ತಲ್ಲ ಅನ್ನೋ ಬೇಜಾರು. ಅದಕ್ಕಾಗಿ ನಾನು ಅವನ ಊಟದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನಾನು ಫಸ್ಟೇ ರೆಡಿ ಮಾಡ್ಕೋತೀನಿ. ಫೈನಲಿ ನನ್ನ ಬಾಕ್ಸ್ ರೆಡಿ ಆಯಿತು. ನಾನು ಬಾಕ್ಸ್ ರೆಡಿ ಮಾಡಿ ಆಚೆ ಹೋಗೋತ್ತಿಗೆ ನಮ್ಮ ಗುಂಡ ಕೂಡ ಎದ್ದು ಕೂತಿದ್ದ. ಅವನ್ನ ರೆಡಿ ಮಾಡಿ ಒಂದು ಸಣ್ಣದಾಗಿ ಸೆಲ್ಫಿ ವಿಡಿಯೋ ಮಾಡ್ಕೋತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆಯವರು ಬಂದರು. ಸೊ ಮನೆ ಹತ್ರನೇ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿದರು, ಹಾಗಾಗಿ ಮನೆ ಹತ್ರನೇ ಬಂದರು. ಸೊ ನಾವು ಹೊರಟಿದ್ದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. ಇದು KRS back water ಹತ್ರ ಇರೋ ದೇವಸ್ಥಾನ. ಸೊ ನಮ್ಗದೇನೋ ಬ್ಯಾಡ್ ಲಕ್ ಅನಿಸುತ್ತೆ, ಬೆಳಗ್ಗೆ ಮಿಸ್ ಆಯಿತು, ಈಗ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಅವತ್ತು ದೇವಸ್ಥಾನ ಕ್ಲೋಸ್ ಇದೆ ಅಂತ ನಮಗೆ ಮೆಸೇಜ್ ಬಂತು. ನಿಜವಾಗ್ಲೂ ಬೇಜಾರಾಯಿತು, ಹೊಸ ವರ್ಷದ ದಿನ ದೇವಸ್ಥಾನಕ್ಕೆ ಹೋಗೋಕೆ ಆಗಲಿಲ್ವಲ್ಲ ಅಂತ. ಸೊ ದೇವಸ್ಥಾನಕ್ಕೆ ಹೋಗಬೇಕಾಗಿದ್ದವರು ಏನಾದರೂ ಲೈಟಾಗಿ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು KFC ಹತ್ರ ಬಂದ್ವಿ. ಅಲ್ಲಿ ಲೈಟಾಗಿ ನಾವು ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಮಾತಾಡ್ಕೊಂಡು ಕೂತ್ಕೊಂಡು ಆಮೇಲೆ ಅಲ್ಲಿಂದ ನಾವು ಹೊರಟ್ವಿ. ಯಾಕೆಂದರೆ ನಮ್ಮ ಅತ್ತೆ ಮಗನೂ ಅವತ್ತವನು ಬೆಂಗಳೂರಿಗೆ ಹೊರಡಲೇಬೇಕಿತ್ತು. ಸೊ ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲೂ ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ. ಅಲ್ಲಿ ಹೋದ್ವಿ, ಹೋಗ್ತಿದ್ದಂಗೆ ಆರ್ಡ್ರು ತೊಗೊಂಡ್ರು. ಸೊ ಎಲ್ಲ ಬಂತು ಟೇಬಲ್ಗೆ. ಟೇಬಲ್ಗೆ ಬರ್ತಿದ್ದಂಗೆ ನಾವೆಲ್ಲ ಬ್ಯಾಟಿಂಗ್ ಶುರು ಮಾಡ್ಕೊಂಡ್ವಿ. ನಮ್ಮ ಜೊತೆಗೆ ಗುಂಡ ಕೂಡ ಬ್ಯಾಟಿಂಗ್ ಶುರು ಮಾಡ್ದ. ಯಾಕೆಂದರೆ ಅವನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಸೊ ಎಷ್ಟು ಬೇಕೋ ಅಷ್ಟು ತಿಂದು ಆರಾಮಾಗಿ ನೀರು ಕುಡಿತಾ ಕೂತಿದ್ದ. ನಮ್ಮದು ಮುಗೀತು ಆಲ್ಮೋಸ್ಟು. ಸೊ ಮುಗಿಸ್ಕೊಂಡು ನಾವು ಮನೆ ಹತ್ರ ಬಂದ್ವಿ. ನಮ್ಮ ಗುಂಡ ಬಾರೋ ಮನೆ ಬಂತು ಇಳಿಯೋ ಅಂದರೆ ನಿಜವಾಗ್ಲೂ ಸೀಬೆಕಾಯಿ ತಿನ್ಕೊಂಡು ಆರಾಮಾಗಿ ಕೂತಿದ್ದ. ಬರಲ್ಲ ನಾನು ಅಂತ ಬಲವಂತ ಮಾಡಿ ಕರ್ಕೊಂಡಿದ್ದಕ್ಕೆ ನೋಡಿ ಯಾವ ರೇಂಜಿಗೆ ಅಳ್ತಾ ಇದ್ದಾನೆ ಅಂತ. ಹಾಗೋ ಹಿಂಗೋ ಸಮಾಧಾನ ಮಾಡಿಕೊಂಡು ಸಂಜೆ ಅಪ್ಪ ಬಂದಮೇಲೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋದೆ. ನಿಜವಾಗ್ಲೂ ಬಂದಮೇಲೆ ಎಂಥ ಶಾಕ್ ಕೊಟ್ಟರು ಅಂದರೆ, ನನಗೂ ಆಗ್ತಾಯಿಲ್ಲ. ಬೆಳಗ್ಗೆ ಬೇಗ ಹೋಗಿದ್ನಲ್ಲಮ್ಮ, ಸುಸ್ತಾಗ್ತಾಯಿದೆ, ಇನ್ನೊಂದು ದಿನ ಕರ್ಕೊಂಡು ಹೋಗ್ತೀನಿ, ಮಿಸ್ ಮಾಡಿದೆ, ಈಗ ಮಟನ್ ತಗೊಬರ್ತೀನಿ, ಲೈಟಾಗಿ ಏನಾದರೂ ಒಂಚೂರು ಮಾಡು ಅಂತ ಪೂಸಿ ಹೊಡೆದ್ಬಿಟ್ಟು ಮಟನ್ ತಗೊಬಂದು ಕೊಟ್ಟರು. ಒಂದು ಕಡೆ ಬೇಜಾರಾಯಿತು ನಿಜವಾಗ್ಲೂ. ಆದರೆ ಈ ಗಂಡಸ್ರುಗಳು ರಾಜಕಾರಣಿಗಳ ಥರ ಆಶ್ವಾಸನೆ ಕೊಡೋದ್ರಲ್ಲಿ ಎತ್ತಿದ ಕೈ ಅನ್ನೋದು ನಮಗೆ ಗೊತ್ತು. ನಮ್ಮ ಮನೇಲಿ ಒಂದೊಂದು ಟೈಮ್ ಈ ಥರ ಆಗುತ್ತೆ. ನಿಮ್ಗಳ ಮನೇಲೂ ಈ ಥರ ಏನಾದರೂ ಆಗುತ್ತಾ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇದಕ್ಕೆ ನಾವೆಲ್ಲರೂ ಸೇರಿಕೊಂಡು ಒಂದು ಐಡಿಯಾನ ಮಾಡೋಣ ಖಂಡಿತವಾಗಿಯೂ. ಈಗ ಅಡುಗೆ ಮಾಡಬೇಕು, ನಾನು ಅಡುಗೆ ಮನೆ ಕಡೆ ಹೋಗ್ತೀನಿ. ನಾನು ಜಾಸ್ತಿ ಏನಿಲ್ಲ, ಸಿಂಪಲ್ಲಾಗಿ ಮಟನ್ ಚಾಪ್ಸ್ ಮಾಡಿ ರೈಸ್ ಮಾಡಿ ಒಂದು ಸಲಾಡ್ ಮಾಡ್ತಾಯಿದ್ದೆ ಅಷ್ಟೇ. ಸೊ ಈ ಸಲಾಡು ತುಂಬ ಚೆನ್ನಾಗಿರುತ್ತೆ. ಇದು ನಾನು ಕ್ರಿಯೇಟ್ ಮಾಡಿರುವಂತಹ ಸಲಾಡು. ಇದು ನೀವು ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಾಗುತ್ತೆ. ಏನಿಲ್ಲ, ಸಿಂಪಲ್ಲಾಗಿ ಸೌತೆಕಾಯಿನ ಸಣ್ಣಗೆ ಹೆಚ್ಚಿಟ್ಕೊಳ್ಳಿ. ಅದ್ರ ಜೊತೆಗೆ ಸಣ್ಣದಾಗಿ ಈರುಳ್ಳಿನೂ ಸಮೇತ ಕಟ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಒಂದೆರಡು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಈರುಳ್ಳಿ, ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಆಗಬೇಕು. ಆ ಥರ ಕಲಿಸ್ಬಿಟ್ಟು ಒಂದು ಸಲಾಡ್ ಮಾಡಿದ್ರೆ ನೋಡಿ, ಇದು ಏನಂತ ಹೆಸರಿಡೋಣ ಇದಕ್ಕೆ, ಶ್ವೇತಾ ಸಲಾಡ್ ಅಂತ ಇಡೋಣ. ಸೊ ನಮ್ಮ ಶ್ವೇತಾ ಸಲಾಡು ರೆಡಿ ಆಗುತ್ತೆ. ಜೊತೆಗೆ ನಿಂಬೆಹಣ್ಣು ಬೇಕು ಅಂದ್ರೆ ನಿಂಬೆಹಣ್ಣನ್ನು ಯೂಸ್ ಮಾಡ್ಕೊಬೋದು. ನಮ್ಮನೇಲಿ ನಾನ್ ವೆಜ್ ಮಾಡಿದ್ರೆ ನಿಂಬೆಹಣ್ಣು ಬೇಕೇ ಬೇಕು. ಸೊ ಶ್ವೇತಾ ಸಲಾಡ್ ರೆಡಿಯಾಗಿದೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ತಿನ್ನಿ. ಸೊ ನಮ್ಮದು ಅಡುಗೆ ರೆಡಿ ಆಯಿತು. ಈಗ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ ಕೂತ್ಕೊಂಡು. ನಿಜವಾಗ್ಲೂ ಚೆನ್ನಾಗಾಗಿತ್ತು. ಹೊಸ ವರ್ಷದ ದಿನ ಏನೇನೆಲ್ಲ ಎಕ್ಸ್ಪೀರಿಯೆನ್ಸ್ ಆಯಿತು, ನಿಮ್ಗೆ ಯಾವ್ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಯಿತು ಎಲ್ಲ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ ಖಂಡಿತ, ನಂಗೆ ಗೊತ್ತು. ಸೊ ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.